ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ವಾರ್ಡ್ ನಂಬರ್ ಹತ್ತೊಂಬತ್ತರ ವಡ್ಡರಓಣಿಯಲ್ಲಿ ಬರುವ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತರು, ಸಹಾಯಕರು ಮತ್ತು ಸಂಬಂಧಿಸಿದ ಎಲ್ಲ ಅಧಿಕಾರಿಗಳ ವಿರುದ್ಧ ಶಿಸ್ತು ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ತಾಳಿಕೋಟೆ ಅಂಬೇಡ್ಕರ್ ಸೇನೆ ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ತಾಳಿಕೋಟೆ ಪಟ್ಟಣದ ಹತ್ತೊಂಬತ್ತನೇ ವಾರ್ಡ್ನ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳಿಗೆ ಸರ್ಕಾರದಿಂದ ಬರುವ ಯಾವುದೇ ಪೌಷ್ಟಿಕಾಂಶವನ್ನು ಆರು ತಿಂಗಳಿಂದ ನೀಡ್ತಾ ಇಲ್ಲ. ಅಂಗನವಾಡಿಗೆ ಬಂದಂತ ತತ್ತಿ ಬಾಣಂತಿಯರಿಗೆ ನೀಡುವ ದವಸ ಧಾನ್ಯಗಳು ಬೇರೆಯವರಿಗೆ ಮಾರಿಕೊಂಡು ಬಂದಿರ್ತಾರೆ ಎನ್ನುವಂಥ ಆರೋಪವನ್ನು ಮಾಡಿದರು. ಸರಿಯಾದ ಸಮಯಕ್ಕೆ ಅಂಗನವಾಡಿ ಕೇಂದ್ರ ತೆಗೆಯುವುದಿಲ್ಲ. ಈಗಾಗಲೇ ಸಂಬಂಧಪಟ್ಟ ಸೂಪರ್ವೈಸರ್ ಹಾಗೂ ತಾಲೂಕು ಸಿಡಿಪಿಒ ಬಂದು ಸ್ಥಳ ಪರಿಶೀಲನೆ ಮಾಡಿದ್ರು ಯಾವ ಪ್ರಯೋಜನ ಆಗಿಲ್ಲ. ಅಂಗನವಾಡಿ ಕೇಂದ್ರವು ಬ್ರಹ್ಮಾಂಡ ಭ್ರಷ್ಟಾಚಾರ ಒಳಗೊಂಡಿದ್ದು ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿ ನೀಡ್ತಾ ಇಲ್ಲ. ಮಕ್ಕಳಿಗೆ ಪೌಷ್ಟಿಕ ಆಹಾರ ಹಾಗೂ ಬಾಣಂತಿಯರಿಗೆ ಸರಿಯಾದ ಆಹಾರ ಪದಾರ್ಥಗಳನ್ನು ಒದಗಿಸ್ತಾ ಇಲ್ಲ. ಅಂಗನವಾಡಿ ಕೇಂದ್ರದಲ್ಲಿ ಸ್ವಚ್ಛತೆ ಕ್ರಮ ನಿರ್ವಹಿಸ್ತಾ ಇಲ್ಲ. ಮಕ್ಕಳ ಆಹಾರ ಶೇಖರಣೆ ಡಬ್ಬಿಗಳಲ್ಲಿ ಜಳೆ ಕ್ರಿಮಿಗಳು ಓಡಾಡ್ತವೆ. ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಕಾರ್ಯಕರ್ತೆಯರಿಗೆ ಹಾಗೂ ಸಹಾಯಕರಿಗೆ ಸೇವೆಯಿಂದ ವಜಾಗೊಳಿಸಿ ಅವರ ಮೇಲೆ ಶಿಸ್ತು ಕಾನೂನು ಕ್ರಮ ಜರುಗಿಸಬೇಕು ಅಂತ ಅಂಬೇಡ್ಕರ್ ಸೇನೆ ತಾಲೂಕು ಸಮಿತಿ ವತಿಯಿಂದ ಹಾಗೂ ಹತ್ತೊಂಬತ್ತನೇ ವಾರ್ಡ್ನ ಸ್ವಯಂ ನಿವಾಸಿಗಳಿಂದ ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತಾಳಿಕೋಟೆ ತಾಲೂಕು ಅಧ್ಯಕ್ಷರಾದ ಗೋಪಾಲ್ ಕಟ್ಟಿಮನಿ, ಉಪಾಧ್ಯಕ್ಷರಾದ ಬಸು ಕಟ್ಟಿಮನಿ, ಪರಶುರಾಮ್ ನಾಲ್ತವಾಡ, ಕಾಶಿನಾಥ್ ಕಟ್ಟಿಮನಿ, ಮಾದೇವಸ್ಕಿ ಉಪಸ್ಥಿತರಿದ್ದರು. ವರದಿ ಬಂದೇನವಾಜ್, ತಾಳಿಕೋಟೆ.
ನಾ ಹೇಳಿನಿ ಒಬ್ಬಾಕಿ ಆಕಿ ಫಸ್ಟ್ಗೆ ಇಲ್ಲಿ ಕೆಲಸ ಮಾಡ್ತಿಲ್ಲ ನೋಡು, ಆಕಿಗೆ ಹೇಳಿ ಆಕಿ ತಲೆಗೆ ಹಾಕೊಳ್ಳಿಲ್ಲ.
ಹಾಂ, ಒಟ್ಟಟ್ಟು ಏನೂ ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ. ನಂದು ರಿಟೈರ್ಡ್ ಆಗೈತವ ಅಂದ್ರು. ಮತ್ತೊಬ್ರಿಗಾರ ಹೇಳ್ರಿ ಅಂದೆ ನಾನು.
ಹಾಂ,
ಯಾರು ಬರ್ತಾರ ಅವ್ರಿಗಾರ ಹೇಳ್ರಿ ಅಂದ. ಹೇಳ್ತೀನಿ ತಗೊಂಡ್ ಗಪ್ಪ ಆಗ್ಬಿಟ್ರು ಮತ್ತೆ.
ಈಗ ಎಷ್ಟು ವರ್ಷದ ಐತ್ರಿ ಕೂಸು?
ನಾಳೆಗೆ ಐದ್ರಾಗ ಬಂದೈತಿ ಇದೆ.
ಒಟ್ಟಟ್ಟು ಏನೂ ಕೊಟ್ಟೇ ಇಲ್ಲ.
ಏನ್ ರೇಷನ್ ಕೊಟ್ಟಿಲ್ಲ. ಈಗ ಸದ್ ಮಾಡ್ತಾರ ಬಿಡಿ, ಅವತ್ತಾನ ಏನ್ ಮಾಡ್ತಾನ ಇಂಜೆಕ್ಷನ್.
ಹಾಂ,
ಹೋರಿ ನಾ ಇದು ಕೈಲಾಸ ಪೇಟೆಗೆ ಇದೀನಿ ರೀ. ಹ್ಞೂ ರೀ, ಇಲ್ಲಿ ಬರುತನ ಇದಿಷ್ಟು ಮಾಡ್ಕೊಂಡಾರಿ ನನಗ. ಮರಗಮ್ಮನ ಗುಡಿ, ಗದ್ದೆಮ್ಮನ ಗುಡಿ ಅದಲ್ರಿ, ಗದ್ದೆಮ್ಮನ ಗುಡಿ ತನ ಸರ್ವೆ ಮಾಡ್ಕೊಂಡಾರಿ.
ನಮ್ಮೂರಾಗ ತಿಂಗಳ ತಿಂಗಳ ಕೊಡ್ತಾರ ಮತ್ತೆ ಇಲ್ಲಿ ಯಾಕೆ ಹಿಂಗ್ ಮಾಡ್ತಾರಲ್ಲ?
ನಾ ಮಾಡ್
ಅದೇ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲಲ್ಲ ಅವ್ರ.
ಹ್ಮ್ ಫಸ್ಟ್ ನಾನ್ ಡಿಲಿವರಿ ಆಗಿ ಇಪ್ಪತ್ತು ದಿನಕ್ಕ ಹೇಳಿನಿ ಅಣ್ಣ ನಾನು.
ಹಾಂ.
ಹ್ಮ್ ತತ್ತಿ ಪತ್ತಿ ಎಲ್ಲಾ ಕೊಡ್ತಾರ, ಇಲ್ಲಿ ಏನು ಕೊಟ್ಟಿಲ್ಲ ನೋಡು. ನಮ್ಮೂರಾಗ ಚರ ನಿಂತುಗಳರ್ ಕೊಟ್ಟು ಡಿಲಿವರಿ ಆಗ್ತಾನ.
ನಾಲ್ಕರ ತನ ಅದೀವ್ರಿ ಅಲ್ಲಿ.
ಹ್ಞೂ ಅಣ್ಣ, ಅಲ್ಲಿ ಎಲ್ಲ ಊಟದ ಆದ್ ಮಾಡ್ತಾರಪ್ಪ.
ನಿಮ್ದು ಯಾವ ಮೇಡಮ್ ಹೇಳ್ರಿ ನಮ್ಗ. ಈಗ ಹೇಳ್ಯಾರಿ, ಮೊನ್ನೆ ಸಾಹೇಬ್ರು ಬಂದಾಗ ಹೇಳ್ಯಾರಿ.
ಕೊಟ್ಟಿಲ್ರಿ ನನಗ. ಈಗ ಮಗು ಹೊಡದಕ್ಕಿನ ಐದ್ರಾಗ ಬಿದ್ರು ನಾ ಇನ್ನ ರೇಷನ್ ಕೊಟ್ಟಿಲ್ರಿ. ಈಗ ಹಿಂದ್ಲವ್ರು ಪ್ರೆಗ್ನೆಂಟ್ ಅದಾರ, ಅವ್ರಿಗಾರ ರೇಷನ್ ಕೊಡಂಗ್ ಮಾಡ್ರಿ. ಆರ್ ತಿಂಗಳವರೆಗೆ ಏನು ಕೊಟ್ಟೇ ಇಲ್ರಿ.
ಎಷ್ಟು ತಿಂಗಳಾಯ್ತು? ಎಷ್ಟು ತಿಂಗಳಾಯ್ತು ಅಂಗನವಾಡಿ ಕೇಂದ್ರ ಬಂದು ಬಿದ್ದು?
ಆರ್ ತಿಂಗಳು ಏಳ್ ತಿಂಗ್ಳು ಆಯ್ತ್ರಿ.
ಏಳು ತಿಂಗಳಾಯ್ತು.
ಹ್ಞೂನ್ರಿ,
ಯಾವುದೇ ರೀತಿಯಿಂದ ಸೌಲಭ್ಯಗಳು ಸಿಗಲಿಲ್ಲ ನಿಮ್ಗೆ?
ಏನು ಸಿಕ್ಕಿಲ್ರಿ ನಮಗನ್ಕರ ಏನು ಸಿಕ್ಕಿಲ್ಲ ನೋಡ್ರಿ.
ಏನು ಯಾರಿದ್ರು ಮೊದಲು ಟೀಚರ್?
ಮೊದಲು ಬ್ಯಾರೆದವ್ರ ಇದ್ರು, ರಿಟೈರ್ಡ್ ಆಯ್ತಲ್ರಿ.
ಹಾಂ, ಈ ರಿಟೈರ್ಡ್ ಆಗಿ ಎಷ್ಟು ದಿವಸ ಆಯ್ತು?
ರಿಟೈರ್ಡ್ ಆಗಿ ಮತ್ತೆ ಎಂಟು ತಿಂಗಳನ ಆಯ್ತ್ರಿ ಅವ್ರು.
ಹಾಂ, ಎಂಟು ತಿಂಗಳಾಯ್ತು.
ಹಾ, ಎಂಟು ತಿಂಗಳು ಆಯ್ತ್ರಿ. ಏನ ಬಡತನ ಆದವ್ರಿಗೂ ಇಲ್ಲ, ಹೊಟ್ಟೆ ಇದ್ದವ್ರಿಗೂನು ಇಲ್ಲ.
ಆ ತಿರುಗಿ ಮತ್ತ ನಮ್ಮ ಹುಡುಗಿ ಅಡಕ್ ಮತ್ತ ಒಂದ್ ತಿಂಗ್ಳ ಆಗಾಕ್ ಬಂತು, ಏನಿಲ್ಲ.
ಈಗ ತಾತ್ಕಾಲಿಕವಾಗಿ ಯಾರು ಶಿಕ್ಷಕಿಯರು ಇಲ್ಲ.
ಇಲ್ಲ ಇಲ್ಲ.
ಏನಿಲ್ರಿ.
ಮತ್ತ ಬಾಣೆತನ ಆದವ್ರಿಗಿನು ಸೂಜಿ ಮಾಡ್ಲಕ್ ಸತ್ಯಕ್ ಹುಡುಗರಿಗೆ ಏನು ಹೇಳಿಲ್ರಿ ನಮಗ.
ಏನ್ ಕೊಟ್ಟಿಲ್ಲ. ಬಾಣತನ ಆದವ್ರಿಗಿನ ಇಲ್ಲ, ಹೊಟ್ಟಿದ್ದವ್ರಿಗಿನ ಇಲ್ರಿ.
ನಮ್ಮ ಅಣ್ಣಾರ್ ಹೇಳಿಂದ ಈಗ ಹೇಳಿಂದ ಕಗಳ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಹೋಗಿನ್ರಿ ನಾ ಬಂದು.
ಮೊದ್ಲು ಮಾಡಾಕನು ಹೇಳಿ. ಎಷ್ಟು ಮಂದಿ ಹುಡುಗರು ಬರ್ತಿದ್ವು ಇಲ್ಲಿ ಮೊದಲು?
ನಾವ್ ನೋಡಿಲ್ರಿ, ನಮ್ಮ ನಾ ಬ್ಯಾರೆ.
ಯಾವ ಹುಡುಗರನ್ನ ಕರ್ಯಾಕ ಬರಲ್ಲ ಅವ್ರು,
ಹುಡುಗರು ಕರೆಯಕ್ಕೆ ಬರಲ್ರಿ ಯಾರು.
ಹಾ ರೀ.
ಕರ್ಯಾಕ.
ಯಾರು ಬರಲ್ರಿ.
ಹಾಂ.
ಆರು ತಿಂಗಳ ಆದರೂ ಸರಿಯಾದ ಬಾಣಂತಿಯರಿಗೆ ಮತ್ತು ಗರ್ಭಿಣಿಯರಿಗೆ ಯಾವುದೇ ಬರ್ತಕ್ಕಂಥ ಸರ್ಕಾರದಿಂದ ದವಸ ಧಾನ್ಯಗಳು ಮತ್ತು ಪೌಷ್ಟಿಕಾಂಶ ಮತ್ತು ಇವತ್ತು ಯಾವುದೇ ಇಂಜೆಕ್ಷನ್ ಆಗಲಿ ಅಥವಾ ಕರೆದು ತಂದು ಅಂಗನವಾಡಿ ಟೀಚರ್ ಹೆಲ್ಪರ್ ಅವ್ರು ಕರ್ಕೊಂಬಂದು ಕೂಡಿಸಿ ಮಾಡ್ಸಕ್ಕಂಥ ಕೆಲಸ ಇರ್ತದೆ ಸರ್ಕಾರದ್ದು. ಅವ್ರು ಇಲ್ಲಿವರೆಗೆ ಆರು ತಿಂಗಳಾದ್ರೂ ನಾವು ಮೌಖಿಕವಾಗಿ ಹೇಳ್ಕೊತಾ ಬಂದ್ವಿ ಮತ್ತು ಮುದ್ದೇಬಿಹಾಳಕ್ಕೆ ಹೋಗಿನೂ ಹೇಳ್ತಾ ಬಂದ್ವಿ. ಹೋದ ವಾರನಾಗ ಸಿ ಡಿ ಪಿ ಅವ್ರನ್ನ ಇಲ್ಲಿ ಕರೆಸಿದ್ವಿ, ಕರೆಸಿ ನೋಡಿ ಹೋಗ್ಯಾರ. ಇನ್ನು ಮ್ಯಾಗ ಬರೋಬ್ಬರಿ ಮಾಡ್ತೀವಿ ಅಂದ್ರು. ಆರು ತಿಂಗಳು ತನಕ ಆದ್ರೆ ಯಾವುದೇ ಇನ್ನ ಆರು ತಿಂಗಳದ್ದು ಕೊಟ್ಟಿಲ್ಲ. ಈಗ ಮುಂದಾದ್ರೂ ಇಲ್ಲ, ನಮ್ಮ ಆ ಕಡೆ ವಾರ್ಡ್ನವ್ರು ಬರಲ್ಲ ಅಂತ ಹೇಳ್ತಾರೆ. ಆಲ್ರೆಡಿ ಇಲ್ಲಿ ಅಂಗನವಾಡಿಯವರು ರಿಟೈರ್ಡ್ ಆಗಿ ನಾಲ್ಕು ತಿಂಗಳಾಯ್ತು. ಆ ನಾಲ್ಕು ತಿಂಗಳಾಗಿಂದ ಅದಕ್ಕಿಂತ ಮೊದಲೇ ಎರಡು ತಿಂಗಳು ಫುಡ್ ಕೊಟ್ಟಿಲ್ಲ. ಮತ್ತು ಈಗ ಈಗಿದ್ದವ್ರಂತರೂ ಆ ಕಡೆ ವಾರ್ಡ್ ಬರಲ್ಲ ಅನ್ನಕಂತ ಮಾತಾಡ್ತಾರೆ. ನಮಗೆ ಸದ್ಯ ನೋಡಿ ನೋಡಿ ನಾವು ಇವತ್ತು ಇಲ್ಲೇ ಧರಣಿ ಕುಂದ್ರ ಸಂಬಂಧ ತಯಾರಾಗಿ ಇವತ್ತು ಬಂದಿದ್ವಿ. ನಮಗೆ ಆರು ತಿಂಗಳ ತನೂ ಆದಂಥದ್ದು ರೇಷನ್ ಎಲ್ಲೈತಿ? ಇಲ್ಲಿ ಅಂಗನವಾಡಿ ಅಂತೂ ರೇಷನ್ ಇಳಿಸಲ್ಲ. ಮತ್ತು ಇಲ್ಲಿ ಯಾರು ಇದಕ್ಕೆ ಸಂಬಂಧಪಟ್ಟ ಏನು ಸಿ ಡಿ ಪಿ ಇದ್ರೊಳಗೆ ಶಾಮೀಲ್ ಅದಾನ ಮತ್ತು ಸೂಪರ್ವೈಸರ್, ಇದಕ್ಕೇನು ಸಂಬಂಧಪಟ್ಟ ಅಧಿಕಾರಿಗಳು ಶಾಮೀಲಾಗಿ ಬರ್ತಕ್ಕಂಥ ತತ್ತಿ, ದವಸ ಧಾನ್ಯಗಳು, ಏನು ಕಾಳು ಕಡಿ ಎಲ್ಲನೂ ಅಲ್ಲಿ ಅವರೇ ತಗೋತಾರೆ. ಮತ್ತು ಇಲ್ಲಿ ಇವೆಲ್ಲ ಬಾಡಿಗೆ ಬಾಡಿಗೆ ನಡೆಸ್ತಾರೆ. ಇಲ್ಲಿ ಬಾಡಿಗೆ ಇರ್ತಕ್ಕಂಥ ಮುಂದೆ ಜ ಸರಿಯಾಗಿ ಹೋಗಾಕ ಜಾಗ ಇಲ್ಲ, ಇಂಥವು ಬಾಡಿಗೆ ಹಿಡ್ದಾರ. ಅವ್ರು ಬಾಡಿಗೆ ಎಷ್ಟು ಹಾಕ್ತಾರೆ ಏನೋ ಅದೆಲ್ಲ ಸರ್ಕಾರಕ್ಕೆ ಕೊಡ್ಬೇಕು. ಮತ್ತು ಇಲ್ಲಿ ದಿನಂಪ್ರತಿ ಈಗ ಸರ್ಕಾರ L K G U K G ಮಕ್ಕಳಿಗೆ ಶಿಕ್ಷಣ ಅಂಗನವಾಡಿ ಕೊಡ್ಬೇಕಂತ ಆದೇಶ ಆಗ್ಯದ. ಆದ್ರೆ ಇವತ್ತಿನ ಮಿತಿಗೆ ಇಲ್ಲಿ ಯಾರು ಸ್ಕೂಲ್ ಇಲ್ಲಾರ ಮಕ್ಕಳನ್ನ ಅವ್ರು ಎರಡು ಸಾವಿರ ಮೂರು ಸಾವಿರ ಕೊಟ್ಟು ಇವತ್ತು ಮೂರು ವರ್ಷ ನಾಲ್ಕು ವರ್ಷದ ಮಕ್ಕಳನ್ನ ಮೊದಲೇ ನಮ್ಮ ಸಮುದಾಯದವ್ರು ಈ ಕಡೆ ಈ ಕಡೆ ಮನೆ ಸ್ಲಮ್ ಏರಿಯಾ ಬಡವರು ಜಾಸ್ತಿ ಇದಾರೆ. ಇವತ್ತು ಎರಡು ಸಾವಿರ ಮೂರು ಸಾವಿರ ಸಾವಿರ ದುಡ್ಡು ಕೊಟ್ಟು ಪ್ರೈವೇಟ್ ಸ್ಕೂಲಿಗೆ ಕಳಿಸುವಂಥ ಪರಿಸ್ಥಿತಿ ಬಂದದ. ಅದಕ್ಕೆ ಇದು ಏನಿಲ್ಲ, ನಮಗೀಗ ನಾವು ಈ ಸದ್ಯ ತಹಸೀಲ್ದಾರ್ದು ಇದೇ ಕೇಳ್ಕೊತೀವಿ, ಇವ್ರ ಮುಖಾಂತರ ಇದು ಸಮಗ್ರ ತನಿಖೆ ಆಗ್ಬೇಕು. ಆರು ತಿಂಗಳ ತನಕ ಯಾರು ಇದ್ರೊಳಗೆ ಶಾಮೀಲ್ ಅದಾರ, ಅವೆಲ್ಲ ಬರ್ತಕ್ಕಂಥ ತತ್ತಿ ರೇಷನ್ ಯಾರು ತಗೊಂಡಾರ ಅವ್ರ ಮ್ಯಾಲ ಕ್ರಮ ಆಗ್ಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಸರಿಯಾಗಿ ನಮ್ಮ ಈ ಸದ್ ನಮ್ಮ ಓಣಿ ಒಳಗೆ ಸುಮಾರು ನಮ್ಮ ನೂರು ಮನೆ ಅದಾವ ನಮ್ಮ ಸಮುದಾಯದಲ್ಲಿ. ಇಲ್ಲಿ ಹತ್ತೊಂಬತ್ತನೇ ವಾರ್ಡ್ನೊಳಗೆ ಅಲ್ಲಿ ಅಂಗನವಾಡಿ ಪ್ರತ್ಯೇಕವಾಗಿ ಅಲ್ಲಿ ಯಾರು ಇಲ್ಲ ಅಂತಾರೆ. ಅಲ್ಲೇ ಇದು ನಮ್ಮ ಎಸ್ ಸಿ ಕೆ ಇದು ಎಸ್ ಸಿ ಕಾಲೋನಿ ಆದ ಕಾರಣ ಎಸ್ ಸಿ ಅವ್ರನ್ನ ಇಲ್ಲಿ ನೇಮಕ ಮಾಡ್ಕೋಬೇಕು. ಎಸ್ ಸಿ ಅವ್ರನ್ನ ನೇಮಕ ಮಾಡ್ಕೊಂಡಾಗ ಅವಾಗ ಸರಿಯಾಗಿ ನಡೀತಂತ ನಮ್ದು ಆಗ್ರಹ ಐತಿ. ನಮ್ಮಲ್ಲವ್ರು ನೇಮಕ ಮಾಡ್ಕೊಂಡು ಹತ್ತು ಗಂಟೆಲಿಂದ ಎರಡು ಗಂಟೆ ತನಕ ನಡೆಸಲಿಲ್ಲ. ನಮ್ಮಲ್ಲಿ ಚಲೋ ರೂಢಿಗೆ ಐತಿ, ಒಂದು ಒಂದು ಸಮಾಜ ಮಂದಿರ ಐತಿ. ಅಲ್ಲಿ ಅಲ್ಲೇ ಹತ್ತು ಗಂಟೆ ಎರಡು ತನಕ ಅವ್ರು ಮೊದಲು ಶಿಕ್ಷಣ ಕೊಡೋದು ಮಾಡಲಿ, ರೇಷನ್ ಅವತ್ತು ಒಂದಿನ ಎರಡು ದಿನ ಹೆಚ್ಚು ಕಮ್ಮಿ ಮಾಡಲಿ. L K G U K G ನಮ್ಮ ಇಲ್ಲೆಲ್ಲ ಓಣಿಯವ್ರಿಗೆ ಕಲ್ಸಂಗೆ ಆಗ್ಬೇಕಂತೇಳಿ ನಮ್ದು ಮುಖ್ಯವಾಗಿ ಶಿಕ್ಷಣದ ಆಗ್ರಹ ಮೊದಲೈತಿ. ನಾಳಿಂದ ನಡೀಲಿ ಮುಂದಿನ ಮನವಿ ನಾವೆಲ್ಲರೂ ಕೂಡಿ ಇಲ್ಲಿ ಸಮಾಜದವರು ನಮ್ಮ ಸಂಘಟನೆಯವ್ರು ಕೂಡಿ ಇನ್ನು ಮುಂದೆ ಏನೇನು ಮಾಡ್ಬೇಕಂತೇಳಿ ಇವತ್ತು ತಹಸೀಲ್ದಾರ್ ಮುಖಾಂತರ ಮನವಿ ಕೊಟ್ಟು ಮುಂದಿನ ಮಾತು ವಿಚಾರ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಮತ್ತು ವಡ್ಡೋಣಿಯಲ್ಲಿರುವ ಅಂಗನವಾಡಿ ಹತ್ತೊಂಬತ್ತು ಸುಮಾರು ಏಳು ತಿಂಗಳಾಯಿತು ಗರ್ಭಿಣಿಯ ಬಾಣಂತಿಯರಿಗೆ ದವನ ದಿವಸವನ್ನು ಕೊಡಬೇಕಾಗಿತ್ತು. ಇನ್ನೂವರೆಗೆ ಇಲ್ಲಿ ಒಬ್ಬರು ಟೀಚರ್ ಇಲ್ಲ, ಒಬ್ಬರು ಹೆಲ್ಪರ್ ಇಲ್ಲ, ಯಾವುದೇ ರೀತಿ ದವನ ದಿವಸ ಕೊಡ್ಲಾರ. ಈಗ ಮಕ್ಕಳಿಗೆ ಈಗ ಬಾಣಂತನವರಿಗೆ ಅಡ್ದವ್ರ ಮತ್ತು ಬಾಣಂತನ ಆದವ್ರ ಅದಾರ, ಅಂಥವ್ರಿಗೆ ದವನ ದಿವಸಗಳು ಸರ್ಕಾರದಿಂದ ಬರಬೇಕಾದ ದವನ ದಿವಸಗಳನ್ನು ತಾವು ಅಲ್ಲೇ ಗುಳು ಮನ್ಸಾಕತ್ತಾರ ಅಂಗನವಾಡಿಯವರು. ಅದಕ್ಕಾಗಿ ನಮ್ಮ ಈ ಅಂಬೇಡ್ಕರ್ ಸೇನೆಯಲ್ಲಿತ್ತ ಈಗ ಎಲ್ಲ ಬಾಣಂತನರಿಗೆ ಮತ್ತು ನಮ್ಮ ಅಂಬೇಡ್ಕರ್ ತಾಲೂಕು ಸಮಿತಿಯ ವತಿಲಿತ್ತ ಈಗ ನಾವು ಅಂಗನವಾಡಿಗೆ ಇಲ್ಲೇ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿವಿ. ಅದಕ್ಕಾಗಿ ಅವರಿಗೆ ಭಾಳಷ್ಟು ತೊಂದರೆ ಆಗೈತೆ. ಬಾಣಂತರಿಗೆ ಸರ್ಕಾರದಿಂದ ಬರೋ ದವನ ದಿವಸಗಳನ್ನು ಕೊಡಬೇಕಾಗಿತ್ತು, ಆದರೆ ಇನ್ನೂವರೆಗೂ ಯಾವುದೇ ರೀತಿ ಕೊಡಾಗಿಲ್ಲ. ಆರು ತಿಂಗಳಾಗಿ ಈಗ ಹಡ್ಕೊಂಡು ಮತ್ತೆ ಅವ್ರ ಗಂಡನ ಮನೆಗೆ ಹೋಗೋದು ಹೋಗಾಕತ್ತಿದ್ದಾರೆ. ಇನ್ನೂ ಅದು ಆರು ತಿಂಗಳು ದವನ ದಿವಸನ ಅವ್ರಿಗೆ ಕೊಟ್ಟಿಲ್ಲ. ಅದಕ್ಕಾಗಿ ನಮ್ಮದೊಂದು ಇದು ಉಗ್ರವಾದ ಹೋರಾಟ ಇದೆ.